ಓಕೆ, ಒಂದು ದಟ್ಟ ಕಾಡಿನ ಮಧ್ಯೆ ಒಂದು ಸುಂದರವಾದ ಹಳ್ಳಿ. ಆ ಹಳ್ಳಿಯಲ್ಲಿ ಒಬ್ಬ ಬಾಲಕ ಇರ್ತಾನೆ, ಅವನೇ ಮುಸ್ತಫಾ. ಆ ಮುಸ್ತಫಾ ತಮಾಷೆ ವಿಡಿಯೋ ಮಾಡ್ಕೊತ ಹಳ್ಳಿ ಹಳ್ಳಿ ಸುತ್ತಾಡ್ತಿರ್ತಾನೆ. ಆ ಹಳ್ಳಿ ಜನ ಎಲ್ಲರೂ ನೋಡಿ ನಗ್ತಾ ಇರ್ತಾರೆ, ಮುಸ್ತಫಾ ಏನು ಮಾಡ್ತಾನೆ ಅಂದು. ಅವನು ಒಂದು ದಿನ ದೊಡ್ಡ ಯೂಟ್ಯೂಬರ್ ಆಗ್ತಾನೆ, ಲಕ್ಷಾಂತರ ವ್ಯೂಸ್ ಬರುತ್ತೆ ಕಾಮಿಡಿ ವಿಡಿಯೋ ಮಾಡ್ತಾ ಮಾಡ್ತಾ. ಒಂದು ದಿನ ಅವನಿಗೆ ಯೋಚನೆ ಬರುತ್ತೆ, ನನ್ನ ಜೊತೆ ಒಂದು ಹುಡುಗಿ ಇದ್ದಿದ್ರೆ ಚೆನ್ನಾಗಿರ್ತಿತ್ತು ಅಂತ. ಒಂದು ದಿನ ಮುಸ್ತಫಾ ದಾರಿಯಲ್ಲಿ ಹೋಗ್ತಾ ಇರ್ತಾನೆ. ದೇವಸ್ಥಾನದಲ್ಲಿ ಒಂದು ಹಿಂದೂ ಹುಡುಗಿ ಕಾಣಿಸ್ಕೊಳ್ತಾಳೆ, ಅವಳೇ ಪೂಜಾ ಅಂತ. ಪೂಜಾನ ಮಾತಾಡಿಸ್ತಾನೆ, ನನ್ನ ಜೊತೆ ವಿಡಿಯೋ ಮಾಡಲು ಬರುತ್ತೀಯಾ ಎಂದು, ನಾನು ನಿನ್ನ ದೊಡ್ಡ ಸ್ಟಾರ್ ಆಗಿ ಮಾಡುತ್ತೇನೆ ಎಂದು ಹೇಳುತ್ತಾನೆ. ಓಕೆ, ನಾನು ಬರುತ್ತೇನೆ, ಈ ಆ್ಯಕ್ಟಿಂಗ್ ಮಾಡೋದ್ರಲ್ಲಿ ನನಗೆ ತುಂಬ ಇಷ್ಟ ಎಂದು ಹೇಳ್ತಾಳೆ. ಇಬ್ಬರು ಒಂದು ಕಾಮಿಡಿ ವಿಡಿಯೋ ಮಾಡೋಕೆ ಶುರು ಮಾಡ್ತಾರೆ. ವಿಡಿಯೋ ಮಾಡ್ತಾ ಮಾಡ್ತಾ ಅವನಿಗೆ ಅವಳ ಮೇಲೆ ಪ್ರೀತಿ ಆಗುತ್ತೆ, I mean love ಆಗುತ್ತೆ. ಬಹಳ ವಿಡಿಯೋ ಮಾಡ್ತಾ ಮಾಡ್ತಾ ಇವರಿಬ್ಬರು ಜೊತೆ ಜೊತೆಯಲ್ಲಿ ಓಡಾಡ್ತೂ ಇರ್ತಾರೆ. ಹಳ್ಳಿಯ ಕೆಲವು ಜನರು ಇವರನ್ನು ಓಡಾಡುವುದನ್ನು ನೋಡಿ ಸ್ವಲ್ಪ ಗಮನಿಸ್ತಾರೆ. ಮನೆಗೆ ಬಂದು ಹೇಳುತ್ತಾರೆ, ಅವನು ಮುಸ್ಲಿಂ, ನೀನು ಹಿಂದೂ, ನೀನು ಸಂಪ್ರದಾಯಸ್ಥ ಹುಡುಗಿ, ಈ ಥರ ಓಡಾಡುವುದು ಸರಿಯಲ್ಲ ಎಂದು ಹೇಳುತ್ತಾರೆ. ಮನೆಯಲ್ಲಿ ಕೂಡ ಹೇಳುತ್ತಾರೆ, ಸರಿಯಾಗಿ ಇರು ಅವನ ಜೊತೆ ಎಂದು. ಅವಳು ಅವನ ಜೊತೆಯಲ್ಲಿ ಬಂದು, ನಾನು ಈ ಥರ ಆದರೆ ಚೆನ್ನಾಗಿರಲ್ಲ, ನಾವಿಬ್ಬರು ಮದುವೆ ಮಾಡಿಕೊಳ್ಳೋಣ ಎಂದು ಹೇಳುತ್ತಾಳೆ. ಮುಸ್ತಫಾ ಅವಳ ಮಾತಿಗೆ ಸ್ವಲ್ಪನೂ ತಡ ಮಾಡದೆ ಅವಳ ಜೊತೆ ಮದುವೆ ಮಾಡಿಕೊಳ್ಳುತ್ತಾನೆ. ಕೆಲವು ದಿನಗಳ ನಂತರ ಇದ್ದಕ್ಕಿದ್ದಂತೆ ಹಳ್ಳಿಯಿಂದ ಅವರು ಕಾಣೆಯಾಗುತ್ತಾರೆ. ನ್ಯೂಸ್ ಮೀಡಿಯಲ್ಲಿ ಒಂದೇ ಸುದ್ದಿ, ಅದು ಮುಸ್ತಫಾ ಜೊತೆ ಓಡಿ ಹೋಗಿದ್ದ ಹಿಂದೂ ಹುಡುಗಿ ಎಂದು. ನ್ಯೂಸ್ ಮೀಡಿಯಾ ಎಲ್ಲ ಮನೆಗೆ ಬರುತ್ತಾರೆ, ಅವರಮ್ಮನನ್ನು ಪ್ರಶ್ನೆ ಮಾಡುತ್ತಾರೆ. ಅವರಮ್ಮ ಹೇಳುತ್ತಾಳೆ, ನನಗೆ ನನ್ನ ಮಗಳು ಮೋಸ ಮಾಡಿದ್ದಾಳೆ ಎಂದು. ಆ ಯೂಟ್ಯೂಬರ್ ಮುಸ್ತಫಾ ನಮಗೆ ಮೋಸ ಮಾಡಿದ ಎಂದು ಹೇಳುತ್ತಾಳೆ ಅವರಮ್ಮ. ಆಮೇಲೆ ನನ್ನ ಮಗಳಿಗೆ ಮೋಸ ಮಾಡಿ ಕರ್ಕೊಂಡು ಹೋಗಿದ್ದಾನೆ ಎಂದು ಹೇಳುತ್ತಾಳೆ. ಕೆಲವು ದಿನಗಳ ನಂತರ ಮತ್ತೆ ಅವರಿಬ್ಬರು, ನಾವಿಬ್ಬರು ಚೆನ್ನಾಗಿದ್ದೇವೆ ಗಂಡ ಹೆಂಡತಿ ಎಂದು ಹೇಳ್ತಾಳೆ. ನನ್ನ ಅಮ್ಮನಿಗೆ ಯಾರೋ ಏನೋ ಹೇಳಿದ್ದಾರೆ, ಅದಕ್ಕೆ ಹಾಗೆ ಮಾತಾಡುತ್ತಿದ್ದಾಳೆ ಎಂದು ಹೇಳಿದ್ದಾರೆ. ಗೈಸ್, ಬದುಕಿ ಬಾಳೋದು ಮುಖ್ಯನಾ, ಜಾತಿ ಮುಖ್ಯನಾ? ಈ ಪ್ರಶ್ನೆಗೆ ನೀವೇ ಉತ್ತರ ಕೊಡಿ ಕಮೆಂಟ್ ಬಾಕ್ಸಲ್ಲಿ. Okay, thank you for watching. Jai Hind, Jai Karnataka ಮಾತೆ.